ಹೌದು, ಅವರು ನಮ್ಮ ಮನೆ ಮೇಲೆ ದಾಳಿ ಮಾಡಲು ಪ್ಲ್ಯಾನ್ ಮಾಡಿದ್ದಾರೆ. ನಿನ್ನ ಬಗ್ಗೆ ಅವರಿಗೇನೂ ಗೊತ್ತಿಲ್ಲ. ಆದರೆ ನೀನೇ ಅದರಲ್ಲಿ ಸಿಕ್ಕಾಕೊಂಡಿದ್ದೀಯ. ಅವನ ಮುಖದಲ್ಲಿ ಕೋಪ ಸ್ಪಷ್ಟವಾಗಿ ಕಾಣ್ತಿತ್ತು. ಇಲ್ಲಾಂದರೆ ನಾನು ಯೋಚನೆ ಮಾಡದೆ ನಿನ್ನ ಯಾಕೆ ಅಲ್ಲಿ ಕಳಿಸ್ತಿದ್ದೆ? ನನ್ನ ಜೊತೆನೇ ಇಟ್ಕೊಂಡಿರ್ಬೋದಿತ್ತಲ್ಲ. ಸ್ವಲ್ಪ ಬೇಸರದಿಂದ ಹೇಳ್ದ. ಖಂಡಿತ ನನಗೆ ಗೊತ್ತಿರಲಿಲ್ಲ. ನಾನು ಅಲ್ಲಿಗೆ ಹೋದರೆ ಡ್ಯಾಡಿಗೆ ತೊಂದರೆ ಆಗುತ್ತೆ ಅಂತ ಯೋಚನೆ ಮಾಡಿದೆ ಅಂತ ತಲೆ ತಗ್ಗಿಸ್ದೆ. ಸರಿ ಬಿಡು, ಅದ್ರ ಬಗ್ಗೆ ಮಾತಾಡೋದು ಬೇಡ. ಆ ದಿನ ನನ್ನನ್ನು ರಕ್ಷಿಸೋಕೆ ಪ್ರಯತ್ನಿಸಿದ ಪೊಲೀಸರಿಗೆ ಏನೂ ಆಗಿಲ್ಲ ತಾನೇ? ನನ್ನ ಹೃದಯ ಬಡಬಡ ಅಂತ ಇತ್ತು. ಇಲ್ಲ, ಅವರೆಲ್ಲ ಸುರಕ್ಷಿತವಾಗಿದ್ದಾರೆ. ಅವನು ಹಾಗೆ ಹೇಳಿದ ಕೂಡಲೇ ನಾನು ನಿಟ್ಟುಸಿರು ಬಿಟ್ಟೆ. ಆ ಸಮಯದಲ್ಲಿ ನನ್ನ ಅಗಸ್ತ್ಯ ಎಷ್ಟು ಬೇಸರ ಪಟ್ಟಿದ್ದಾನೆ ಅಂತ ನೆನಪಿಸಿಕೊಂಡು ನಂಗೆ ಚಿಂತೆಯಾಯಿತು. ಡೇವಿಡ್ ಮತ್ತು ಅವರೀಗ ಎಲ್ಲಿದ್ದಾರೆ ಅಂತ ನಾನು ಕೇಳಿದೆ. ನಂದಿನಿಯವರೇ ಅಂದಾಗ ನನ್ನ ಕಡೆ ಸಿಟ್ಟಿನಿಂದ ನೋಡ್ದ. ಗೊತ್ತಿಲ್ಲ. ಡೇವಿಡ್ ನಂದಿನಿ ಅವರನ್ನು ಕರ್ಕೊಂಡು ಹೋಗಿದ್ದಾನಾ? ಕರ್ಕೊಂಡು ಹೋಗಿರುವ ಹಾಗೆ ಕಾಣ್ತಿದೆ. ಅಯ್ಯೋ, ಎಲ್ಲವನ್ನ ಅರ್ಧ ಅರ್ಧ ಹೇಳಬೇಡಪ್ಪ. ನಾನು ಕಿರಿಕಿರಿಗೊಂಡೆ. ನನ್ನನ್ನು ಪದೇ ಪದೇ ಕೇಳಿ ಕಿರಿಕಿರಿ ಮಾಡಬೇಡ ಅಂತ ಸಿಟ್ಟಿನಿಂದ ಎದ್ದು ಲ್ಯಾಪ್ಟಾಪ್ ತೆಗೆದುಕೊಂಡು ಸೋಫಾದಲ್ಲಿ ಕುಳಿತ. ನನ್ನ ಕೇಳಬೇಕಾದ ವಿಷಯಗಳು ಇನ್ನೂ ತುಂಬಾ ಇದ್ವು. ಓಹೋ, ಮರ್ತುಬಿಟ್ಟೆ. ಕಲಾ ಏನು ಮಾಡ್ತಿದ್ದಾಳೆ? ರಾಮ್ ಬಗ್ಗೆ ಏನಾದರೂ ಗೊತ್ತಾಯ್ತಾ? ಸದ್ಯಕ್ಕೆ ಆ ರಾಮ್ ಎಲ್ಲಿ ಹೋಗಿದ್ದಾನೆ ಅಂತ ಗೊತ್ತಿಲ್ಲ. ನಾನು ಅದೇ ಕೆಲಸದಲ್ಲಿದ್ದೀನಿ. ಇನ್ನು ಆ ಹುಡುಗಿ ಬಗ್ಗೆ ನಾನು ಯೋಚಿಸಿಲ್ಲ. ಅಯ್ಯೋ, ನಾನಿಲ್ಲ ಅಂದರೆ ನೀನು ಅವಳ ಬಗ್ಗೆ ಯೋಚಿಸೋದಿಲ್ವಾ? ನನ್ನಿಂದಾನೇ ಅವಳಿಗೆ ಆ ಪರಿಸ್ಥಿತಿ ಬಂದಿದೆ, ಈಗ ಹೇಗಿದ್ದಾಳೆ ಅಂತ ಕೇಳಿದೆ. ಈ ಪ್ರಪಂಚದಲ್ಲಿ ಎಲ್ಲರಿಗಿಂತ ನೀನು ನನಗೆ ಮುಖ್ಯ. ನೀನು ನನ್ನ ಹತ್ರ ಇಲ್ಲದಾಗ ಬೇರೆಯವ್ರ ಬಗ್ಗೆ ಯೋಚಿಸೋಕೆ ನನಗೇನು ಸಮಯ ಇಲ್ಲ ಅಥವಾ ಯೋಚಿಸಬೇಕು ಅನ್ನೋ ಮನಸ್ಸಾಗಲಿಲ್ಲ. ರಾಮ್ ಇಲ್ಲದ ಮೇಲೆ ಆ ಹುಡುಗಿಗೆ ತೊಂದರೆ ಏನೂ ಆಗಲ್ಲ ಅಲ್ವಾ? ಇನ್ನು ನಿನ್ನ ಅನುಮಾನಗಳೆಲ್ಲ ಮುಗಿದಿದ್ರೆ ನಾನು ಕೆಲಸ ಮಾಡ್ತೀನಿ ಅಂತ ಗಂಭೀರವಾಗಿ ಹೇಳ್ದ. ನಾನು ಸಿಟ್ಟಿನಿಂದ ಮುಖ ತಿರುಗಿಸ್ದೆ. ಸೊಂಟ ನೋವು ಶುರುವಾಗಿ ಹಾಗೆ ಮಲಕ್ಕೊಂಡೆ. ನಾಳೆ ಕ್ರಿಶ್ ಮದುವೆ ಅಂದಾಗ ಮಾಮ ಹೋಗ್ಬಿಟ್ಟಿದ್ರು. ಅವರು ಇರ್ತೀನಿ ಅಂದರು. ನಾನೇ ಒತ್ತಾಯದಿಂದ ಕಳಿಸ್ದೆ. ಮೊಮ್ಮಗನ ಮದುವೆ ನೋಡೋಕೆ ಬಾಮಗೆ ಆಸೆ ಇರಲೇಬೇಕಲ್ವಾ? ಇದರಲ್ಲಿ ನನ್ನ ಸ್ವಾರ್ಥ ಕೂಡ ಇತ್ತು ಬಿಡಿ. ಬಾಮ್ಮ ಇಲ್ದಿದ್ರೆ ಅಗಸ್ತ್ಯ ನನ್ನ ಜೊತೆನೇ ಇರ್ತಾನಲ್ವಾ? ಕಲ್ಯಾಣ ಮಂಟಪದಲ್ಲೇ ಕ್ರಿಶ್ ಮದುವೆಯ ಸಿದ್ಧತೆಗಳು ನಡೀತಾ ಇದ್ವು. ಈ ಬಿಸಿಲಿನಲ್ಲಿ ರಾತ್ರಿ ಮದುವೆನೇ ಬೆಸ್ಟ್. ಹಗಲು ಮದುವೆ ಆದರೆ ಸುಟ್ಟು ಹೋಗ್ತಿದ್ವಿ. ಬೆಳಗ್ಗೆಯಿಂದ ಕೆಲಸ ಕೆಲಸ ಅಂತ ಅದನ್ನು ಹಿಡಿದುಕೊಂಡಿದ್ದೀಯಾ, ನನ್ನ ಯಾರು ರೆಡಿ ಮಾಡ್ತಾರೆ ಅಂತ ನಾನು ಗದರಿಸಿದೆ. ಮದುವೆ ಇರೋದು ರಾತ್ರಿ 10 ಗಂಟೆಗೆ ಅಲ್ವಾ ಅಂತ ಅವನು ಕೇಳ್ದ. ಈಗಲೇ 5 ಗಂಟೆ ಆಗಿದೆ, ನಾನು ರೆಡಿ ಆಗಬೇಕಲ್ವಾ? ಅದರಲ್ಲೂ ನನ್ನ ಕಾಲು ಕೈ ಎರಡೂ ಹುಳುಕು ಅಂತ ಕೂಗಿದೆ. ಅರೆ, ಬರ್ತಿದ್ದೀನಿ ಸ್ವಲ್ಪ ಕಾಯಿ. ನನ್ನ ನೋಡದೆ ಲ್ಯಾಪ್ಟಾಪ್ನಲ್ಲೇ ತಲೆ ತೂಗಿಸ್ಕೊಂಡು ಕುಳಿತಿದ್ದ.
ನಿನಗೇನು ಪ್ಯಾಂಟ್ ಶರ್ಟ್ ಹಾಕೊಂಡು ಬಂದ್ಬಿಡ್ತೀಯ, ಆದರೆ ನನಗಲ್ಲ ಹಾಗೆ. ಪ್ಲೀಸ್ ಬೇಗ ಬಾ ಅಂತ ಕೂಗುತ್ತಲೇ ಕರೆದ್ರು. ನನ್ನ ಗೋಳು ಸಹಿಸಲಾಗದೆ ತುಂಬ ಹೊತ್ತಿನ ನಂತರ ಬಂದ. ಸ್ನಾನ ಮಾಡಬೇಕು ಅಂತ ಆರ್ಡರ್ ಮಾಡಿದೆ. ಹಾಗಲ್ಲ, ಪ್ಲೀಸ್ ಪ್ಲೀಸ್ ಅಂತ ಬೇಡ್ಕೊಂಡೆ. ಹಣೆ ಮೇಲಾದ ಗಾಯಕ್ಕೆ ನೀರು ತಗಲದ ಹಾಗೆ ಸಿಟ್ಟು ಮಾಡ್ದ. ನಾನು ಒಂದು ಕೈ ಮಾತ್ರ ಕೆಲಸ ಮಾಡ್ತಿದ್ದ ಕಾರಣ ಅವನ ಸಹಾಯದಿಂದ ಬೇಗ ಬೇಗ ಸ್ನಾನ ಮಾಡಿದೆ. ಅವನು ನನ್ನ ಕೂದಲನ್ನು ಒಣಗಿಸ್ತಿರುವಾಗ ಹಾಗೆ ಕುರ್ಚಿಯಲ್ಲಿ ಕುಳಿತು ಹಿಂದಕ್ಕೆ ಒರಗ್ಕೊಂಡೆ. ಅಯ್ಯೋ, ನನಗಂತೂ ನಿದ್ದೆ ಬಂತು. ಅಷ್ಟೊತ್ತಿಗಾಗಲೇ ನನ್ನ ತಲೆಗೆ ಎರಡು ಬಾರಿಸಿದ ಕಾರಣ ಬುದ್ಧಿವಂತಿಕೆಯಿಂದ ಕುಳಿತಿದ್ದೆ. ನಮ್ಮದು ಗಿಡ್ಡ ಕೂದಲು, ಆದ್ದರಿಂದ ಬೇಗ ಒಣಗ್ತು. ಕೂದಲನ್ನು ಜೋಡಿಸಿ ಲೆಹಂಗಾವನ್ನು ಹೊರಗೆ ತೆಗೆದೆ. ಅದನ್ನು ಹೊತ್ಕೊಂಡು ಹೋಗೋದು ಸುಲಭ ಅಲ್ವಾ? ಕಷ್ಟವೇ ಆದರೂ ಸೀರೆಗಿಂತ ಬೆಟರ್ ಅಲ್ವಾ? ಡ್ರೆಸ್ ಹಾಕೊಂಡ್ರೆ ಮದುವೆಗೆ ಹೋಗೋಕೆ ಚೆನ್ನಾಗಿರಲ್ವಲ್ಲ, ಅದರಲ್ಲೂ ನಮ್ಮ ಯಜಮಾನ್ರ ತಮ್ಮನ ಮದುವೆ ಅಂದರೆ. ನನ್ನ ಜಡೆ ಯಾರು ಹಾಕ್ತಾರೆ? ಕನ್ನಡಿಯಲ್ಲೇ ನನ್ನ ಮುಖ ನೋಡ್ತಾ ಕಳೆಹೀನವಾಗಿ ಕೇಳಿದೆ. ಅದು ಮಾತ್ರ ನನ್ನನ್ನು ಕೇಳಬೇಡ, ನನ್ನ ಕೈಯಲ್ಲಾಗಲ್ಲ ಅಂತ ಮುಖ ಸಿಟ್ಟಿನಿಂದ ತಿರುಗಿಸ್ದ. ಪ್ಲೀಸ್ ಏನಾದರೂ ಮಾಡು. ಅವನು ಯಾರನ್ನೋ ಕರೆದ. ನಾನು ಅಷ್ಟೆಲ್ಲ ಕೇಳಿದರೂ ನನ್ನ ಮಾತನ್ನು ಕೇಳಲಿಲ್ಲ. ಇನ್ನೊಂದು 10 ನಿಮಿಷದಲ್ಲಿ ಬ್ಯೂಟಿಷಿಯನ್ ಬಂದಳು. ನಾನು ಶಾಕ್ ಆಗಿ ಬಾಯಿ ತೆರೆದು ನೋಡಿದೆ. ಅರ್ಧ ಗಂಟೆಯಲ್ಲಿ ನನ್ನನ್ನು ಅದ್ಭುತವಾಗಿ ರೆಡಿ ಮಾಡಿದ್ಲು. ಕೆಲಸದ ಜೊತೆಗೆ ಕೈಗಳಿಗೆ ಮೆಹಂದಿ ಕೂಡ ಹಾಕಿದ್ಲು. ಅವಳು ಬಂದಿದ್ದಕ್ಕೆ ಹಣ ಕೊಟ್ಟ. ಅವಳು ಹೋದ ಮೇಲೆ ಅವನು ರೆಡಿಯಾದ. ಅಷ್ಟೊತ್ತಿಗೆ ರಾತ್ರಿ 7 ಗಂಟೆ ಆಗಿತ್ತು. 1 ಗಂಟೆಯ ನಂತರ ಮೆಹಂದಿ ತೊಳೆದ. ನಾನು ನಿಧಾನಕ್ಕೆದ್ದು ಒಂದು ಕಾಲಿನ ಮೇಲೆ ಬ್ಯಾಲೆನ್ಸ್ ಮಾಡ್ತಾ ನಿಂತಿದ್ದೆ. ನನ್ನನ್ನು ಮೇಲಿಂದ ಕೆಳಗಿನವರೆಗೆ ನೋಡಿ ಕಾಣದ ಹಾಗಿದ್ದ ನನ್ನ ಸೊಂಟವನ್ನು ಸಡನ್ನಾಗಿ ಚಿವುಟ್ದ. ಮನೆಯೆಲ್ಲ ದಡದಡಿಸೋ ಹಾಗೆ ಕೂಗಿ ಬ್ಯಾಲೆನ್ಸ್ ಮಾಡಲಾಗದೆ ಬೀಳುವಾಗ ನನ್ನನ್ನು ಗಟ್ಟಿಯಾಗಿ ಹಿಡ್ಕೊಂಡ. ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದ್ಯಾ, ಕೆಲಸದ ಮಧ್ಯೆ ಹೊಗಳಿದ ಮತ್ತು ನನಗೆ ಕೆನ್ನೆಗೆ ಮುತ್ತಿಟ್ಟ. ನಿಜವಾಗ್ಲೂ ನೀನು ರಾವಣ, ಇನ್ನೇನು ಬೀಳ್ತಿದ್ದೆ, ಹಲ್ಲು ಕಡಿತಾ ಹೇಳಿದೆ. ಬೀಳಲಿಲ್ಲ ತಾನೇ ಸೆನೋರಿಟಾ? ಕಣ್ಣುಗಳನ್ನ ಕುಣಿಸ್ತಾ ಕೇಳ್ದ. ನಾನು ಮುಖವನ್ನು ತಿರುಗಿಸ್ದೆ. ನನ್ನ ತುಟಿಗಳ ಮೇಲೆ ನಿಧಾನವಾಗಿ ಮುತ್ತಿಟ್ಟು ಉಫ್ ಸೋ ಹಾಟ್ ಅಂತ ನನ್ನ ತನ್ನೆರಡು ಕೈಗಳಲ್ಲಿ ಎತ್ಕೊಂಡ. ನಾನು ನಗುತ್ತಲೇ ಅವನನ್ನು ನೋಡಿದೆ. ಅಯ್ಯೋ ಪಾಪ, ನನ್ನವನು ನನ್ನಿಂದ ದೂರ ಇರೋಕೆ ಎಷ್ಟು ಕಷ್ಟಪಡ್ತಿದ್ದಾನೆ. ಆದರೂ ಒಂದು ಕ್ಷಣ ಕೂಡ ಕಿರಿಕಿರಿ ತೋರಿಸಲ್ಲ. ನನಗೆ ಯಾವುದೇ ಕೊರತೆ ಆಗದ ಹಾಗೆ ಒಬ್ಬನೇ ನೋಡ್ಕೊಳ್ತಾನೆ. ಕಾಲು ಕೈ ಮುರಿದು ಮೂಲೆಯಲ್ಲಿ ಬಿದ್ದರೂ ಅದು ದೊಡ್ಡ ವಿಷಯ ಅಲ್ಲ ಅನ್ನೋ ಹಾಗೆ ಎಲ್ಲ ಕೆಲಸಗಳನ್ನು ಮಾಡಿಕೊಡ್ತಾನೆ. ಕಣ್ಣಿನಲ್ಲೇ ನೀರು ತುಂಬಿಕೊಂತು. ಅವನು ನೋಡಿದ ಹಾಗೆ ಮುಖವನ್ನು ಪಕ್ಕಕ್ಕೆ ತಿರುಗಿಸಿ ಒರೆಸ್ಕೊಂಡೆ. ಜಾಗ್ರತೆಯ ಕಾರ್ನಲ್ಲಿ ಕುಳ್ಳಿಸ್ದ. ನಾವಿಬ್ಬರು ಕಲ್ಯಾಣ ಮಂಟಪಕ್ಕೆ ಹೊರಟ್ವು.
ನಾನು ಹೋಗುವಷ್ಟರಲ್ಲಿ ವಧುವರರು ಮದುವೆ ಪೀಠದ ಮೇಲೆ ಕುಳಿತಿದ್ರು. ನಾನು ಮದುವೆ ನೋಡೋಕೆ ಮೊದಲ ಸಾಲಿನಲ್ಲಿ ಎದುರಾಗಿ ಕುಳಿತಿದ್ದೆ. ನನಗೆ ಚೆನ್ನಾಗಿದ್ರೆ ಮಂಟಪದ ಮೇಲೆಯೇ ನಿಲ್ಬೋದಾಗಿತ್ತು. ಅಗಸ್ತ್ಯ ನನ್ನ ಪಕ್ಕದಲ್ಲಿ ಕುಳಿತಿದ್ದ. ಅಂಕಲ್ ಅಗಸ್ತ್ಯ ಬಂದಿದ್ದನ್ನು ನೋಡಿ ತುಂಬ ಸಂತೋಷದಿಂದ ನೋಡ್ತಿದ್ರು ದೂರದಿಂದ. ಡ್ಯಾಡಿ ಬಂದು ಅಗಸ್ತ್ಯ ಪಕ್ಕದಲ್ಲಿ ಕುಳಿತರು. ನಾನು ಪಕ್ಕದಲ್ಲಿ ಕುಳಿತುಕೊಳ್ಳಿಲ್ಲ ಅಂತ ನಾನು ಮುನಿಸ್ಕೊಂಡೆ. ಡ್ಯಾಡಿ ಗಮನಿಸಿದ್ರು, ನಗ್ತಾ ಅಗಸ್ತ್ಯ ಜೊತೆ ಮಾತನಾಡ್ತಿದ್ರು. ಕ್ರಿಶ್ ಅವರ ತಾಯಿ ಹಾಗೆಯೇ ವೀಲ್ ಚೇರ್ನಲ್ಲಿ ಕುಳಿತು ಮದುವೆ ನಡೆಸ್ತಿದ್ರು. ಬಾಮ ತುಂಬ ಸಂತೋಷವಾಗಿದ್ದರು. ಕ್ರಿಶ್ ಅವರ ತಂದೆ ಹತ್ತಿರ ನಿಂತು ಎಲ್ಲರನ್ನ ಮಾತನಾಡಿಸ್ತಿದ್ರು. ಇನ್ನು ನಮ್ಮ ಜಯಂತಿ ಆಂಟಿಗೆ ಕಡಿವಾಣವೇ ಇರಲಿಲ್ಲ. ಅತ್ತ ಇತ್ತ ಓಡಾಡ್ತಾ ಗಡಿಬಿಡಿ ಮಾಡ್ತಿದ್ರು. ಅವರ ಮಗಳಿಗಿಂತ ಸುಂದರವಾಗಿ ರೆಡಿ ಆಗಿದ್ರು. ಪಾತ್ರೆ ತಳೆದ ಹಾಗೆ ಅಲ್ಲಲ್ಲಿ ಎತ್ತಲಾಗದಷ್ಟು ಆಭರಣಗಳನ್ನ ಹಾಕೊಂಡು ಓಡಾಡ್ತಿದ್ದನ್ನ ನೋಡಿ ನನಗೆ ನಗು ಬಂತು. ವಧುವರರು ತುಂಬ ಸಂತೋಷವಾಗಿದ್ದರು. ಅನಿಕಾ ಮುಖದಲ್ಲಿ ನಾಚಿಕೆ ಮತ್ತು ಸಂತೋಷ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಅವರ ಅಮ್ಮನ ಕೈಗೆ ಸಿಕ್ಕಿ ಪಾಪ ಹೆದರಿ ಹೋಗಿದ್ರು. ಕೊನೆಗೆ ಇಬ್ಬರು ಒಂದಾದರು. ಕ್ರಿಶ್ ಮತ್ತು ಅನಿಕಾ ಮದುವೆ ಅದ್ಧೂರಿಯಾಗಿ ನಡೀತು. ನಾನು, ಡ್ಯಾಡಿ ಮತ್ತು ಅಗಸ್ತ್ಯ ಒಂದು ಜಾಗದಲ್ಲಿ ಊಟಕ್ಕೆ ಕುಳಿತ್ವು. ನನ್ನ ಬಲಗೈಗೆ ಏಟು ಬಿದ್ದಿತ್ತು. ಆದ್ದರಿಂದ ಪ್ರತಿದಿನ ಅಗಸ್ತ್ಯನೇ ಊಟ ಮಾಡಿಸ್ತಾ ಇದ್ದ. ಆದರೆ ಆ ದಿನ ಆ ಡ್ಯೂಟಿ ನಮ್ಮ ಡ್ಯಾಡಿಗೆ ಹೋಗಿತ್ತು. ಡ್ಯಾಡಿ ತಮ್ಮ ಕೈಯಿಂದ ಊಟ ಕಲಸಿ ಊಟ ಮಾಡಿಸೋದು ನನಗೆ ತುಂಬ ಆರಾಮ ಅನ್ನಿಸ್ತು. ನನ್ನ ಆಟಗಳನ್ನ ನೋಡಿ ಅವನು ನಗ್ತಿದ್ದ. ಯಾರೂ ನೋಡದ ಹಾಗೆ ಗಾಳಿಯಲ್ಲಿ ಫ್ಲೈಯಿಂಗ್ ಕಿಸ್ ಕೊಟ್ಟೆ. ಕಣ್ಣುಗಳನ್ನ ಸಣ್ಣಗೆ ಮಾಡಿ ಬೆರಳು ತೋರಿಸಿ ಬುದ್ಧಿವಂತಿಕೆಯಿಂದ ಕೂತ್ಕೋ ಅಂತ ಹೇಳ್ದ. ನಾನು ನಾಲಿಗೆ ಹೊರ ಹಾಕಿ ಅಣಕಿಸ್ದೆ. ನಮ್ಮ ಡ್ಯಾಡಿ ನನ್ನ ಚೇಷ್ಟೆಗಳನ್ನ ನೋಡಿ ನಗ್ತಿದ್ರು. ನನಗೆ ಊಟ ಮಾಡಿಸಿ ಅವ್ರು ಊಟ ಮಾಡಿದ್ರು. ನೀವು ಮಾತನಾಡ್ತಾ ಇರಿ, ನಾನು ಈಗಲೇ ಬರ್ತೀನಿ ಅಂತ ವಧುವರರಿಗಾಗಿ ತೆಗೆದುಕೊಂಡ ಗಿಫ್ಟ್ ಪ್ಯಾಕ್ ಕೊಡಲು ಡ್ಯಾಡಿ ಹೊರಟರು. ನಿಧಾನವಾಗಿ ನನ್ನ ಪಕ್ಕದಲ್ಲಿ ಕುಳಿತು ಯಾರು ನೋಡದ ಹಾಗೆ ನನ್ನ ಸೊಂಟದ ಸುತ್ತ ಕೈ ಹಾಕ್ದ. ನಾನು ಒಂದು ಚೇರ್ನಲ್ಲಿ ಕುಳಿತು ಇನ್ನೊಂದು ಚೇರ್ನಲ್ಲಿ ಕಾಲು ಇಟ್ಕೊಂಡಿದ್ದೆ. ಕುಂಟ್ಕಾಲಲ್ವಾ, ತಪ್ಪಿಸೋಕೆ ಆಗಲ್ಲ. ಅವನು ಮಾಡಿದ ಕೆಲಸಕ್ಕೆ ನಾನು ಶಾಕ್ ಆಗಿದ್ದೆ. ಓಯ್, ಏನು ಮಾಡ್ತಿದ್ಯಾ, ಕೈ ತೆಗಿ ಅಂದೆ ಸುತ್ತಲೂ ನೋಡ್ತಾ. ನಮ್ಮ ರಾವಣ ಮಾಡಿದ ಕೆಲಸಕ್ಕೆ ನನಗೆ ಬೆವರೇ ಬಂತು. ಇವಾಗಷ್ಟೇ ಸನ್ನೆ ಮಾಡ್ತಿದ್ಯಾ ಅಲ್ವಾ, ಈಗ ಕೈ ನಿಧಾನವಾಗಿ ಸೊಂಟವನ್ನು ಚಿವುಟ್ತಾ. ಕೂಗೋದಕ್ಕೆ ಆಗಲ್ಲ ಅಲ್ವಾ, ಬಾಯಿ ಮುಚ್ಕೊಂಡು ಅವನ ಕಡೆ ಅಳುವ ಮುಖ ಮಾಡ್ಕೊಂಡು ನೋಡಿದೆ. ಅವನು ನಿಧಾನವಾಗಿ ಸೊಂಟವನ್ನು ತಡೆತಿರುವಾಗ ನನ್ನ ಗಂಟಲು ಒಣಗಿ ಹೃದಯ ವೇಗವಾಗಿ ಬಡಿದುಕೊಳ್ಳಲು ಶುರು ಮಾಡ್ತು. ರಾಕ್ಷಸಾನೇ ಬಿಡು, ಯಾರಾದರೂ ನೋಡ್ತಾರೆ. ನಾನು ಎಷ್ಟು ಬೇಡ್ಕೊಂಡ್ರೂ ಗಟ್ಟಿಯಾಗಿ ಹಿಡ್ಕೊಂಡ.
ನನಗಂತೂ ಟೆನ್ಷನ್ನಿಂದ ಹೋಗೋ ಹಾಗಿತ್ತು. ನನ್ನನ್ನು ಟೆನ್ಷನ್ಗೆ ಒಳಪಡಿಸೋದು ಈ ರಾವಣನಿಗೆ ತುಂಬ ಇಷ್ಟ. ನಿಜ ಹೇಳಬೇಕಂದ್ರೆ ನನ್ನ ಲುಕ್ಸ್ ನೋಡಿ ಡಿಸ್ಟರ್ಬ್ ಆಗಿರೋ ಹಾಗೆ ಕಾಣ್ತಿದ್ದ. ಪ್ಲೀಸ್, ಇನ್ನೊಮ್ಮೆ ನಿನ್ನ ಡಿಸ್ಟರ್ಬ್ ಮಾಡಲ್ಲ, ಪ್ರಾಮಿಸ್ ನಾನು ಹೇಳ್ತಿರುವಾಗ ಅವನ ಕೈ ಸೊಂಟವನ್ನು ಸುತ್ತಕೊಂಡು ಹೊಕ್ಕಳಿನ ಹತ್ತಿರ ಗೆರೆಗಳನ್ನು ಎಳಿತಾ ಇತ್ತು. ನನ್ನ ಕೈಯಿಂದ ಅವನ ಕೈಯನ್ನು ಗಟ್ಟಿಯಾಗಿ ಹಿಡ್ಕೊಂಡೆ. ಅಷ್ಟೊಂದು ಡಿಸ್ಟರ್ಬ್ ಮಾಡ್ತಾ ಇದ್ದ ಅಲ್ವಾ? ಕ್ಷಮಿಸು ಮಹಾಶಯ, ನನ್ನ ಬುದ್ಧಿ ಕಡಿಮೆಯಾಗಿ ಅತಿ ಹೆಚ್ಚಾಗಿ ನಿಮ್ಮನ್ನು ಕದಲಿಸ್ದೆ ಅಂತ ಉಸಿರು ಇಡ್ತಾ ಹೇಳಿದೆ. ಅವನ ತುಟಿಗಳ ಮೇಲೆ ಎಂದಿನ ಹಾಗೆ ಕನ್ನಿಂಗ್ ನಗು. ಒಳಗೆ ಮನಸ್ಸಿನಲ್ಲಿ ಹುಚ್ಚು ಹುಚ್ಚಾಗಿ ಬೈದ್ಕೊಂಡೆ. ಆದರೆ ಹೊರಗಡೆ ಮಾತ್ರ ಅಮಾಯಕರ ಹಾಗೆ ಮುಖ ಮಾಡಿದೆ. ನನ್ನ ಸೊಂಟವನ್ನು ಸವರುತ್ತಾ ಅವನ ಕೈಯನ್ನು ತೆಗೆಯುವಾಗ ನಾನು ಒಮ್ಮೆಲೆ ಕಣ್ಣುಗಳನ್ನ ಮುಚ್ಕೊಂಡೆ. ಮುಟ್ಟಿಯೂ ಮುಟ್ಟದ ಹಾಗೆ, ತಾಗಿಯೂ ತಾಗದ ಹಾಗೆ ಕೊಲ್ಲೋದ್ರಲ್ಲಿ ಅವನು ಮುಂದಿದ್ದಾನೆ. ಡ್ಯಾಡಿ ತಂದಿದ್ದ ಜ್ಯೂಸ್ ಗ್ಲಾಸ್ ಕಿತ್ಕೊಂಡು ಗಬಗಬ ಅಂತ ಕುಡಿದ್ಬಿಟ್ಟೆ. ಬೇಬಿ ನಿಧಾನ, ಡ್ಯಾಡಿ ನನ್ನ ತಲೆಯನ್ನು ನೇವರಿಸ್ತಾ ಹೇಳಿದರು. ಗಂಟಲು ಒಣಗಿ ಹೋಗಿತ್ತು ಡ್ಯಾಡಿ, ಖಾಲಿ ಗ್ಲಾಸನ್ನು ಕೊಡ್ತಾ ಹೇಳಿದೆ. ಅಗಸ್ತ್ಯನ ತುಟಿಗಳು ಇನ್ನೂ ಸ್ವಲ್ಪ ಅಗಲವಾಯಿತು. ಸೈಕೋ ಅಂತ ಬೈದ್ಕೊಂಡು ಮುಖ ತಿರುಗಿಸ್ದೆ ಅವನ ಕಡೆ ನೋಡ್ತಾ. ಇನ್ನು ಹೋಗ್ತೀವಿ ಅಂಕಲ್ ಅಂತ ಅವನು ಹೇಳ್ದ. ಡ್ಯಾಡಿ ಸರಿ ಅಂತ ಜಾಗ್ರತೆಯಿಂದ ಹೇಳಿದರು. ನಾವು ಕಾರ್ನಲ್ಲಿ ಹೊರಟ್ವು. ಅವನು ಮಾಡಿದ ಕೆಲಸಕ್ಕೆ ಹೆದರಿಕೆಯಿಂದ ಮೇಲೆ ಹೋಗಿ ಮತ್ತೆ ಬಂದೆ ಅಲ್ವಾ, ಅದಕ್ಕೆ ಮುನ್ಸ್ಕೊಂಡಿದ್ದೆ. ನಾನು ಮುನಿಸ್ಕೊಂಡ್ರೆ ಕೇರ್ ಮಾಡ್ತಾನ? ಅಸಲಿಗೆ ಕೇರ್ ಮಾಡಲಿಲ್ಲ ನಮ್ಮ ರಾವಣ. ಆದರೂ ಹಾಗೆ ಮಲ್ಕೊಂಡು ಕಾರ್ನಲ್ಲಿ ನಿದ್ದೆ ಹೋದೆ. ಯಾವಾಗಲೂ ಮಧ್ಯರಾತ್ರಿ ಎಚ್ಚರ ಆದಾಗ ನಾನು ಬೆಡ್ ಮೇಲಿದ್ದೆ. ನನ್ನ ಪಕ್ಕದಲ್ಲಿ ಬೆಡ್ಡನ್ನು ಸವರದೆ. ಅಗಸ್ತ್ಯ ಕಾಣಿಸ್ಲಿಲ್ಲ. ನಿಧಾನವಾಗಿ ಬೆಡ್ಡಿಂದ ಇಳಿದು ಕೋಲಿನ ಸಹಾಯದಿಂದ ತೆರೆದಿದ್ದ ಬಾಲ್ಕನಿಯ ಕಡೆ ಹೋದೆ. ಸೋಫಾದಲ್ಲಿ ಕುಳಿತು ಹಿಂದಕ್ಕೆ ಒರಗಿ ಕಣ್ಮುಚ್ಕೊಂಡಿದ್ದ. ಏನಾಗಿದೆ ಇವನಿಗೆ? ಒಂದು ವೇಳೆ ಇಲ್ಲೇ ಕುಳ್ಕೊಂಡು ಹೀಗೆ ಮಲಗಿದ್ನಾ? ನಾನು ಕೂಗಿದ ಕೂಡಲೇ ಒಮ್ಮೆಲೆ ಎದ್ದು ನನ್ನ ಕಡೆ ನೋಡ್ದ. ಏನಾಗಿದೆ, ಇಲ್ಲಿ ಮಲಗಿದ್ಯಾ? ಕೋಲನ್ನು ಬಿಡ್ತಾ ಕೇಳಿದೆ. ಗಾಳಿ ಬರ್ತಿದ್ದ ಕಾರಣ ಇಲ್ಲೇ ಕೂತಿದ್ದೆ, ನಿದ್ದೆ ಹೋಗಿರೋ ಹಾಗೆ ಕಾಣ್ತೀನಿ. ಅವನೆದ್ದು ನನ್ನ ಭುಜ ಸುತ್ತ ಕೈ ಹಾಕಿ ನನ್ನನ್ನು ನಡೆಸ್ಕೊಂಡು ಬೆಡ್ ಹತ್ರ ಕರ್ಕೊಂಡು ಬಂದ. ಬಾಲ್ಕನಿ ಡೋರನ್ನು ಕ್ಲೋಸ್ ಮಾಡಿ ಹತ್ತಿರ ಬಂದ. ನಾನು ಡ್ರೆಸ್ ಚೇಂಜ್ ಮಾಡ್ಕೊಳ್ಬೇಕು, ನನಗೆ ಕಿರಿಕಿರಿ ಅನ್ನಿಸ್ತಿದೆ ಅಂತ ಹೇಳಿದೆ. ಅವನು ನೈಟ್ ವೇರ್ ತಂದ. ತೆಗೆದು ಹಾಕು ಅಂತ ತೋರಿಸ್ದೆ. ನನ್ನನ್ನು ಕೊಂದು ಹಾಕೋಕೆ ನೋಡ್ತಾ ಇದೀಯಾ ಅಂತ ನನ್ನ ಪಿನ್ನನ್ನು ತೆಗೆದ. ತಪ್ಪಲ್ಲ, ಮದುವೆ ಆದಮೇಲೆ ಹೆಂಡತಿಗೆಲ್ಲ ಮಾಡಿಕೊಡ್ಲೇಬೇಕು ಅಂತ ನಗ್ತಾ ಭುಜಗಳನ್ನ ಕುಣಿಸ್ದೆ. ಇಡಿಯಟ್ ಅಂತ ನನ್ನೆದುರು ನಿಂತು ಮೇಲಿಂದ ಕೆಳಗಿನವರೆಗೆ ಸ್ಕ್ಯಾನ್ ಮಾಡ್ತಿರುವಾಗ, ಏಯ್ ಏನಾ ನೋಟ? ಹ್ಞೂ ಆಗಲಿ ಬಿಡು ಅಂತ ಆರ್ಡರ್ ಮಾಡಿದೆ. ನಮ್ಮವನಿಗೆ ಆರ್ಡರ್ ಮಾಡಿದರೆ ಸಿಟ್ಟು ಬರುತ್ತಲ್ವಾ, ಈಗಲೂ ಸಿಟ್ಟು ಬಂತು. ಒಮ್ಮೆಲೆ ನನ್ನ ಸೊಂಟ ಹಿಡಿದು ಹತ್ತಿರ ಎಳೆದುಕೊಂಡ. ಅವನ ಕಣ್ಣಿಗೆ ನನ್ನ ಕೈಯನ್ನು ಅಡ್ಡವಾಗಿಟ್ಟೆ.
ಬಿಡು, ಉಸಿರಾಡೋಕೆ ಆಗ್ತಿಲ್ಲ ಅಂತ ನಾನು ಬಿಡಿಸ್ಕೊಳ್ಳಲು ಪ್ರಯತ್ನಿಸಿದೆ. ಅಷ್ಟೊಂದು ಗಟ್ಟಿಯಾಗಿ ಅಪ್ಕೊಂಡಿದ್ದ. ಅದರಲ್ಲೂ ನನ್ನ ಕಾಲು ಕೈ ಕೆಲಸ ಮಾಡ್ತಿಲ್ಲ. ಈಗ ಸೊಂಟವನ್ನು ಮುರಿಯೋ ಹಾಗಿದ್ದಾನೆ. ಬೆನ್ನಿನ ಮೇಲೆ ಸೊಂಟದವರೆಗೆ ಅವನ ಕೈಗಳು ನಿಧಾನವಾಗಿ ನನ್ನ ತಡವುತ್ತಾ ಇರಲು ಯಾವುದೋ ಮಾದಕತೆ ಆವರಿಸ್ಕೊಂತು. ನನ್ನ ಕೈ ನಿಧಾನವಾಗಿ ಅವನ ಕುತ್ತಿಗೆ ಸುತ್ತ ಸೇರ್ತು. ಸೆನೋರಿಟಾ ಅಂತ ಅವನು ಕುನುಗ್ದ. ನುಡಿಯೋಕ್ಕೂ ತುಟಿಗಳು ಚಲಿಸಲಿಲ್ಲ. ಆ ಕ್ಷಣವೇ ಅವನ ಅಪ್ಪುಗೆಯಲ್ಲಿ ಸೇರಿಕೊಳ್ಬೇಕು ಅಂತ, ಅವನಲ್ಲಿ ಕರಗಿ ಹೋಗಬೇಕು ಅಂತ ಅನ್ನಿಸ್ತು. ಹಾಗೆ ಅಪ್ಕೊಂಡು ನನ್ನ ಕೂದಲನ್ನು ತಲೆ ಮೇಲೆ ಜೋಡಿಸ್ದ. ನನ್ನ ಕಿವಿ ಹತ್ತಿರದಿಂದ ನಿಧಾನವಾಗಿ ಬೆರಳುಗಳಿಂದ ಸವರುತ್ತಾ ಭುಜದವರೆಗೆ ತಂದ. ಆ ಕುಂಟು ಕೈ ಮೇಲೆತ್ತಲಾಗದೆ ಹಾಗೆ ನಿಂತುಬಿಟ್ಟಿದ್ದೆ. ಅವನ ಬೆಚ್ಚನೆಯ ಮುತ್ತು ನನ್ನ ಕುತ್ತಿಗೆ ತಿರುವಿನಲ್ಲಿ ಹೊಸ ರಾಗಗಳನ್ನು ನುಡಿಸ್ತು. ಅವನ ಗಡ್ಡ ನನ್ನ ಕುತ್ತಿಗೆ ಮೇಲೆ ಸೇರಿ ಕಿಚಿಕಿಚಿ ಉಂಟು ಮಾಡ್ತು. ಹಾಗೆ ಕುತ್ತಿಗೆಯನ್ನು ದಾಟಿ ಅವನ ತುಟಿಗಳ ಪ್ರಯಾಣ ನನ್ನ ಹೃದಯದವರೆಗೆ ಸೇರ್ತು. ಸೆನೋರಿಟಾ, ಮುಂದುವರಿಯೋಣವಾ ಅಂತ ನಿಧಾನವಾಗಿ ಗುನುಗ್ತಾ ಕೇಳ್ದ. ನನ್ನ ಮುಖವನ್ನು ನೋಡ್ದ. ನಾನು ಕಣ್ಣುಗಳನ್ನ ಕೆಳಗಿಳಿಸ್ದೆ. ನನ್ನ ತುಟಿಗಳ ಮೇಲೆ ಅಪ್ರಯತ್ನವಾಗಿ ಮೂಡಿದ ನಗು ನಾನು ಹೇಳದೆಯೇ ಅವನಿಗೆ ಒಪ್ಪಿಗೆ ನೀಡಿತು. ಕೋಮಲವಾಗಿ ನನ್ನನ್ನು ಮಂಚದ ಮೇಲೇರಿಸ್ದ. ಇನ್ನೂ ಹೆಚ್ಚು ಕೋಮಲವಾಗಿ ನನ್ನ ಅಣು ಅಣುವನ್ನು ದೋಚಿಕೊಂಡ, ಪ್ರೇಮ ಕಳ್ಳನ ಹಾಗೆ. ಬೆಳಿಗ್ಗೆ ತಡವಾಗಿ ಎಚ್ಚರ ಆಯಿತು. ನಮಗೆ ಬೇಗ ಎಚ್ಚರವಾದರೆ ಅದು ವಂಡರ್, ಆದರೆ ತಡವಾಗಿ ಏಳೋದು ವಿಶೇಷ ಏನಲ್ಲ ಅಲ್ವಾ? ಇಲ್ಲಿ ಇನ್ನೊಂದು ವಿಶೇಷ ಇದೆ. ಆರು ನೂರಾದರೂ, ನೂರು ಆರಾದರೂ, ಒಂದು ರೂಪಾಯಿ ಆದರೂ ನಮ್ಮ ರಾವಣ ಬೆಳಗ್ಗೆ ಬೇಗನೆ ಎದ್ದುಬಿಡ್ತಾನಲ್ಲ. ಇನ್ನೂ ಎದ್ದಿರಲಿಲ್ಲ ಅಂದಮೇಲೆ ಬಿಳಿ ಬಟ್ಟೆ ನಮ್ಮ ಕತ್ತಿನವರೆಗೆ ಮುಚ್ಕೊಂಡಿತ್ತು. ತಲೆ ತಿರುಗಿಸಿ ನೋಡಿದೆ. ನಿದ್ದೆಯಲ್ಲೂ ಇನ್ನು ಕ್ಯೂಟಾಗಿ ಕಾಣ್ತಿದ್ದ. ನೋಡೋಕೆ ಹೀಗಿದ್ದಾನೆ, ಆದರೆ ತುಂಬಾ ಕೋಪಿಷ್ಟ. ಅವನನ್ನು ಸಹಿಸ್ಕೊಳ್ತಿರೋ ನನಗಷ್ಟೇ ಅಲ್ವಾ ಗೊತ್ತಿರೋದು. ಅವನ ಕೋಪವೇ ಅವನಿಗೆ ಸೌಂದರ್ಯ. ನಿಧಾನವಾಗಿ ನನ್ನ ಎಡಗೈಯನ್ನು ಅವನ ಕಡೆ ತೆಗೆದುಕೊಂಡು ಹೋದೆ. ಅವನ ಎದೆಯ ಮೇಲೆ ಬೆರಳುಗಳಿಂದ ಸವರದೆ. ನನ್ನ ಗಟ್ಟಿಯಾಗಿ ಹತ್ತಿರ ಎಳೆದುಕೊಂಡು ಕೂಡಲೇ ಜೋರಾಗಿ ಕೂಗಿದೆ. ಕತೆ ಮುಂದುವರಿಯುತ್ತೆ. Thank you so much for watching.